ಸಾಲ್ಟ್ ಅಬ್ಬರಕ್ಕೆ RCB ಫೈನಲ್ಗೆ ಎಂಟ್ರಿ. ನಮ್ಮ RCB ತಂಡ ಸೂಪರ್ ಆದಂಥ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. Qualifier 1ನಲ್ಲಿ RCB ತಂಡ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಮಾಡ್ತಾರೆ. ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ನಮ್ಮ ತಂಡದ ಎಲ್ಲ ಆಟಗಾರರು ಕೂಡ ಸೂಪರಾಗಿ ಬೌಲಿಂಗ್ ಮಾಡಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯಿತು. ಉತ್ತರವಾಗಿ ಕೊಟ್ಟಿದ್ದು ಬ್ಯಾಟಿಂದ RCB ತಂಡ IPL 2025 season 18ನಲ್ಲಿ ಫೈನಲ್ ತಲುಪಿದೆ ಗುರು. ಖುಷಿಯಾಗಿದ್ದು ಎಲ್ಲಿ ಗೊತ್ತಾ? ಮೊದಲು ಬ್ಯಾಟಿಂಗ್ ಮಾಡಿದ್ದು ಪಂಜಾಬ್. ಪಂಜಾಬ್ ಕೇವಲ 101ಕ್ಕೆ ಆಲ್ಔಟ್. ಸೂಪರಾಗಿ ಬೌಲಿಂಗ್ ಮಾಡಿದ್ದು ಸುಯಶ್ ಶರ್ಮಾ, ಹೇಜಲ್ವುಡ್ ಹಾಗೂ ಯಶ್ ದಯಾಳ್. RCB ತಂಡ ಬ್ಯಾಟಿಂಗ್ ಮಾಡ್ತಾರೆ. 10 ಓವರಲ್ಲಿ ಮ್ಯಾಚ್ನ ಮುಗಿಸ್ತಾರೆ. 106ಕ್ಕೆ 2 ವಿಕೆಟ್. ಸಾಲ್ಟ್ 56 ರನ್, ಮಯಾಂಕ್ ಅಗರ್ವಾಲ್ 19 ರನ್, ಪಟ್ಟಿದಾರ್ 15 ರನ್. RCB ತಂಡ ಗೆದ್ದುಕೊಂಡಿದೆ. ಸಖತ್ ಖುಷಿ ಆಯಿತು ಗುರು. ಸಾಲ್ಟ್ ಹೊಡೆದಂಥ ಒಂದೊಂದು ಏಟು ಕೂಡ ಸೂಪರ್ವಾಗಿತ್ತು. 27 ಬಾಲ್ಗೆ 56, 23 ಬಾಲ್ಗೆ 50ನೂ ಕೂಡ ಹೊಡಿತಾರೆ ಸಾಲ್ಟು. ಖುಷಿಯಾಗಿದ್ದು ಇಲ್ಲೇ ಗುರು. ಮಾರ್ಕಸ್ ಸ್ಟೋನಿಸ್ ಅವ್ರ ಕಡೆ ಹೇಳ್ಕೊಳ್ಳೋ ರೀತಿ ಆಡೋದಿಲ್ಲ, ಆದರೂ ಕೂಡ ಪಂಜಾಬ್ ಫೈಟ್ ಕೊಟ್ಟಿಲ್ಲ. RCB ತಂಡ ಫೈನಲ್ಗೆ ಹೋಗಿದೆ. ಇದು ಖುಷಿಯಾದ ಸುದ್ದಿ. ವಿಡಿಯೋನ ಶೇರ್ ಮಾಡಿ, ನನ್ನ ಅಕೌಂಟ್ನ ಇವಾಗಲೇ ಫಾಲೋ ಮಾಡ್ತಾ ಬನ್ನಿ.